ಕರ್ನಾಟಕ ರಾಜ್ಯ ನೇಕಾರ ಸಂಘದ ರಾಜ್ಯ ಒಕ್ಕೂಟದ ಅಧ್ಯಕ್ಷರು ಬಿ ಎಸ್ ಸೋಮಶೇಖರ್ ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತು ಜಾತಿ ಜನಗಣತಿ ಬಗ್ಗೆ ಅವರ ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದಾರೆ.
ಈ ಸಮೀಕ್ಷೆ ಸಮರ್ಪಕವಾಗಬೇಕು.
ಕಾಂಗ್ರೆಸ್ಸು ಒಂದು ಕಡೆ, ಬಿ ಜೆ ಪಿ ಒಂದು ಕಡೆ, ಜೆ ಡಿ ಎಸ್ ಸುಮಾರು ವರ್ಷಗಳಿಂದ ಆಳ್ವಿಕೆ ಮಾಡ್ಕೊಂಡು ಬರ್ತಾ ಇದೆ.
ಜಾತಿ ಅನ್ನೋದು ಇದು ಮುಖ್ಯ ಅಲ್ಲ. ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳೆಲ್ಲ ಒಂದೇ ಅನ್ನೋದು ಭಾರತದಲ್ಲಿ ನಾವು ಒಂದೇ.
ಜಾತಿ ಜನಗಣತಿ ಸಮೀಕ್ಷೆ ಇದರಿಂದ ಏನು ಉಪಯೋಗಗಳಾಗುತ್ತೆ ಸರ್ ಎಲ್ಲ ಜಾತಿಗಳಿಗೆ?
ಐದನೇ ಸ್ಥಾನದಲ್ಲಿ ಇರೋರು ರಾಜಕೀಯದಲ್ಲಿ ತುಂಬ ಬೆ ಮುಂದೆ ಹೋಗಿದ್ದಾರೆ. ಆದರೆ ಆರನೇ ಸ್ಥಾನದಲ್ಲಿ, ರಾಜ್ಯದಲ್ಲಿ ಆರನೇ ಸ್ಥಾನದಲ್ಲಿರುವವರು ನಾವು ತುಂಬ ಹಿಂದೆ ಇದ್ದೇವೆ.
ನಿಮ್ಮ ಸಮುದಾಯ ಐವತ್ತರಿಂದ ಅರವತ್ತು ಲಕ್ಷ ಇದೆ ಅಂದ್ಬಿಟ್ಟು ನೀವು ಸಂದರ್ಶನದಲ್ಲಿ ಹೇಳ್ತಾ ಇದ್ದೀರಾ.
ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟು ಜನ ಏನು ನಾವು ಇನ್ನೊಂದು ಟೀಚರ್ಸ್ ಎಷ್ಟಿದ್ದಾರೆ, ಡಾಕ್ಟರ್ಸ್ ಎಷ್ಟಿದ್ದಾರೆ, ಇಂಜಿನಿಯರ್ಸ್ ಎಷ್ಟಿದ್ದಾರೆ, ನಮಗೆ ಅಂಕಿಅಂಶ ಸಿಕ್ಬಿಡ್ತದೆ. ಎಷ್ಟು ಜನ ಪುರುಷರಿದ್ದಾರೆ, ಎಷ್ಟು ಜನ ಮಹಿಳೆಯರಿದ್ದಾರೆ, ಎಷ್ಟು ಜನ ಮಕ್ಕಳಿದ್ದಾರೆ, ನಿಖರವಾಗಿ ನಮ್ಮ ನೇಕಾರ ಸಮುದಾಯಕ್ಕೆ ಸಿಗ್ತದೆ ಅಂತೇಳಿ ನಾವು ಮಾಡ್ತಾ ಇದ್ದೇವೆ.
ಇವತ್ತು ಜಾತಿ ಸಮೀಕ್ಷೆ ನಡೀತಾ ಇದೆ, ನಿಮ್ಮ ಸಮುದಾಯಕ್ಕೆ ಒಟ್ಟಾರೆ ಲಾಸ್ಟ್ ಏನು ಹೇಳ್ತೀರಾ?
ಧರ್ಮ ಕಾಲಮಲ್ಲಿ ಹಿಂದೂ ಅಂತ ಬರ್ಸಿ, ಜಾತಿ ಕಾಲಮಲ್ಲಿ ದೇವಾಂಗ, ತೊಗಟವೀರ, ಕುರುಹಿನಶೆಟ್ಟಿ, ಪದ್ಮಶಾಲಿ, ಪಟ್ಟಸಾಲಿ, ಹಟಗಾರ, ಸೆಗುಂದರ್, ಶೆಟ್ಟಿಗಾರ್, ಜಾಡ, ಸೊಕುಳಸಾಲಿ, ಹೀಗೆ ಅವರವ್ರ ಸಮುದಾಯದ್ದು ಜಾತಿ ಕಮಲ ಕಾಲಮಲ್ಲಿ ಬರ್ಸ್ಬೇಕಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.